Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ನಾವಿವತ್ತು ಚಿಕನ್ ತಂದೂರಿ ಮಾಡುವ ಅಂತ ಚಿಕನ್ ತಂದಿದ್ದು, 2 kg ಚಿಕನ್. ಹಾಗೆ ನಾವು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಟ್ರೈ ಮಾಡ್ತಾ ಇರೋದು, ಫಸ್ಟ್ ಟೈಮ್ ಚಿಕನ್ ತಂದೂರಿ ಮನೆಯಲ್ಲೇ ಮಾಡ್ತಾ ಇರೋದು. ಹಾಗೆ ಚಿಕನ್ ಪೀಸ್ಗೆ ಚಾಕುವಿನಿಂದ ಮಾರ್ಕ್ ಮಾಡ್ತಾ ಇದ್ದೆ, ಮಸಾಲೆ ಎಲ್ಲ ಚೆನ್ನಾಗಿ ಅದರೊಳಗೆ ಹಿಡೀಲಿ ಅಂತ. ಎಲ್ಲ ಪೀಸ್ಗೂ ಸಹ ಮಾರ್ಕ್ ಮಾಡಿ ಆಯಿತು. ಇದಕ್ಕೆ ಮಸಾಲ ಇವಾಗ ಫಸ್ಟ್ ಒಂದು ಮೇಲ್ಗಡೆ ಮಸಾಲ ಹಾಕಿ ಇಡಲಿಕ್ಕೆ ಅರ್ಶಿಣ ಪುಡಿ ಮತ್ತು ಸ್ವಲ್ಪ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿ ಚಿಕನ್ ಮೇಲೆ ಮೇಲ್ಗಡೆ ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ ಇಡಬೇಕು. ಅಂದರೆ ನಾನು ನಿಮಗೆ ಮಾಡಿ ಅಂತ ಹೇಳ್ತಾ ಇಲ್ಲ ರೆಸಿಪಿ, ಅಂದರೆ ನಾವು ಮಾಡ್ತಾ ಇರುವ ರೀತಿಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಹಾಗೆ ಅರ್ಶಿಣ ಪುಡಿ ಮತ್ತು ಖಾರದ ಪುಡಿ ಹಾಕಿ ಅದಕ್ಕೆ ಒಂದು ಲಿಂಬು ಹಣ್ಣು, ಸ್ವಲ್ಪ ನೀರು ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ಬೇಕಾದಷ್ಟು ಉಪ್ಪು. ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಎಲ್ರಿಗೂ ಸಹ ಕ್ಯೂರಿಯಾಸಿಟಿ ಹೇಗೆ ಬರುತ್ತೆ ಅಂತ. ತಂದೂರಿ ಎಲ್ಲ ಮನೆಯಲ್ಲಿ ಮಾಡೋದು ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲ ಕಮ್ಮಿ, ಮನೆಯಲ್ಲಿ ಯಾರೂ ತಂದೂರಿ ಎಲ್ಲ ಮಾಡೋದಿಲ್ಲ. ಏನಿದ್ರು ಚಿಕನ್ ಸುಕ್ಕ, ಚಿಕನ್ ಸಾರು ಆ ಥರದ್ದೇ ಮಾಡೋದು. ಫಸ್ಟ್ ಟೈಮ್ ತಂದೂರಿ ಮಾಡ್ತಾ ಇರೋದು. ಹಾಗೆ ಖಾರದ ಪುಡಿ, ಅರ್ಶಿಣ ಪುಡಿ ಮತ್ತು ಉಪ್ಪು ಹಾಕಿ, ಲಿಂಬೆಹಣ್ಣು ರಸ ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಿ ಹಾಗೆ ಆ ಚಿಕನಿಗೆ ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ ಅದು ಇಟ್ಟಿರಬೇಕು, ಮುಚ್ಚಿಟ್ಟು, ಪ್ಲೇಟ್ ಮುಚ್ಚಿ ಇಟ್ಟಿರಬೇಕು. ಹಾಗೆ ಸೆಕೆಂಡ್ ರೌಂಡ್ ಚಿಕನಿಗೆ ಮಸಾಲೆ ಅಪ್ಲೈ ಮಾಡಲಿಕ್ಕೆ ಎಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡ್ತಾ ಇದ್ದಾನೆ. ಮೊಸರು ಸ್ವಲ್ಪ, ಹಾಗೆ ಅದಕ್ಕೆ ಬೇಕಾಗಿರುವಂಥ ಗರಂ ಮಸಾಲ, ಆಮೇಲೆ ಪುದೀನ ಮಸಾಲ ಮತ್ತು ಖಾರದ ಪುಡಿ ಎಲ್ಲ ಹಾಕಿ, ಮತ್ತು ನೆಕ್ಸ್ಟ್ ಖಾರದ ಪುಡಿ, ಸಾರಿ ಖಾರದ ಪುಡಿ ಎಲ್ಲ ಅದು ಬ್ಲ್ಯಾಕ್ ಪೆಪ್ಪರ್ ಪುಡಿ ಎಲ್ಲ ಮಿಕ್ಸ್ ಮಾಡಿ ಮತ್ತೊಂದು ರೌಂಡ್ ಅಪ್ಲೈ ಮಾಡೋದು. ಹಾಗೆ ಮತ್ತೊಂದು ರೌಂಡ್ ಅಪ್ಲೈ ಮಾಡಿದ ಮೇಲೆ ಮತ್ತೆ ಅರ್ಧ ಗಂಟೆ ಬಿಟ್ಟು ರೆಡಿ ಮಾಡೋದು, ತಂದೂರಿ ಮಾಡೋದು.
ಚಿಲ್ಲಿ ಪೌಡ್ರು, ಪುದೀನ ಮಸಾಲ, ಚಿಕನ್ ಮಸಾಲ ಎಲ್ಲ.
ಈ ಸೆಕೆಂಡ್ ರೌಂಡ್ ಕೂಡ ಮಸಾಲೆ ಎಲ್ಲ ಅಪ್ಲೈ ಮಾಡಿ ಆಯಿತು. ಚೆನ್ನಾಗಿ ಮಸಾಲೆ ಎಲ್ಲ ಚಿಕನ್ಗೆ ಹಿಡಿದಿದೆ. ಹಾಗೆ ಇದನ್ನು ಅರ್ಧ ಗಂಟೆ ಬಿಟ್ಟು ಮತ್ತೆ ತಂದೂರಿ ಮಾಡೋದು. ಇನ್ನು ನೋಡ್ತಾ ಇರ್ಬೋದು, ತಂದೂರಿ ಮಾಡಲಿಕ್ಕೆ, ತಂದೂರಿ ಚಿಕನ್ ಬೇಯಿಸಲಿಕ್ಕೆ ಒಂದು 4 ರಾಡ್ ತಗೊಂಡು ಅದನ್ನು ಒಲೆ ಮೇಲೆ ಇಟ್ಟಿದ್ದಾರೆ. ಹಾಗೆ ಇವಾಗ ಬಾಳೆ ಎಲೆನ ಕೊಯ್ಕೊಂಡು ಬಂದು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಮೇಲ್ಗಡೆ ಬಾಳೆ ಎಲೆಯಿಂದ ಅದನ್ನು ಚಿಕನನ್ನು ಫೋಲ್ಡ್ ಮಾಡಿ ನಂತರ ಅದಕ್ಕೆ ಅಡಿಗಡೆ ಸಿಲ್ವರ್ ಕಾಯಿಲ್ ಹಾಕಿ ಫೋಲ್ಡ್ ಮಾಡಿ ಒಲೆ ಮೇಲಿಟ್ಟು ಬೇಯಿಸೋದು. ಹಾಗೆ ನೀವು ನೋಡ್ತಾ ಇರ್ಬೋದು, ನಮ್ಮ ತಂದೂರಿ ಚಿಕನಿಗೋಸ್ಕರ ಎಷ್ಟೆಲ್ಲ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ. ಹಾಗೆ ನಾವು ಇದು ಮಾಡಿರೋದು ಸಂಡೇ ನೈಟು. ಹಾಗೆ ಸೋಮವಾರದಿಂದ ನಾನ್ ವೆಜ್ ತಿನ್ನೋದಿಲ್ಲ, ಗೌಲ್ ಬಿಡೋದ್ರಿಂದ, ಪೂಜೆ ಇರೋದ್ರಿಂದ. ಹಾಗೆ ಚಿಕನ್ ಸುಕ್ಕ ಸಹ ಮಾಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಚಿಕನ್ ಸುಕ್ಕ. ತಂದೂರಿಗೂ ಸಹ ಬೆಂಕಿ ಕೆಂಡ ಬೇಕಿರುವುದರಿಂದ ಚಿಕನ್ ಸುಕ್ಕವನ್ನು ಸಹ ನಾವು ಒಲೆಯಲ್ಲೇ ಮಾಡ್ತಾ ಇದ್ದೀವಿ. ಎರಡೆರಡು ಚಿಕನ್ ಸುಕ್ಕ ಮತ್ತು ಚಿಕನ್ ತಂದೂರಿ. ಹಾಗೆ ತಂದೂರಿಗೂ ಸಹ ಸಿಲ್ವರ್ ಪೇಪರೆಲ್ಲ ಸುಟ್ಟಾಯಿತು. ಆ್ಯಕ್ಚುಲಿ ಇದು ಗೆಂಡದಲ್ಲಿ ಮಾಡಬೇಕಿತ್ತು, ಆದರೆ ಇಲ್ಲಿ ಗೆಂಡ ಸರಿಯಾಗಿ ಇಲ್ಲದೇ ಇರೋದ್ರಿಂದ ಬೆಂಕಿಯಲ್ಲಿ ಬೇಯಿಸ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ತುಂಬ ಹೊತ್ತು ಬೇಕಾಯಿತು. ಒಂದು ಮಿನಿಮಮ್ ಒಂದೊಂದು ರೌಂಡಿಗೆ ಅರ್ಧ ಅರ್ಧ ಗಂಟೆ ಬೇಕಾಯಿತು ಚಿಕನ್ ಬೇಯಲಿಕ್ಕೆ.
ಹಾಗೆ ಒಂದು ರೌಂಡ್ ಚಿಕನ್ ತಂದೂರಿ ಬೆಂದಾಯಿತು. ನಾವು ನೋಡ್ತಾ ಇರ್ಬೋದು, ಚೆನ್ನಾಗಿ ಬಂದಿದೆ ಮತ್ತು ಚೆನ್ನಾಗಿ ಬೆಂದಿದೆ ಕೂಡ, ಏನು ಹಸಿ ಇರಲಿಲ್ಲ. ಆದರೆ ಹೋಟ್ಲಲ್ಲೆಲ್ಲ ಸಿಗುವ ಥರ ಆಗಿಲ್ಲ, ಆದರೂ ಪರವಾಗಿಲ್ಲ, ಓಕೆ, ಚೆನ್ನಾಗಿ ಬಂದಿದೆ. ತಿನ್ಬೋದು, ತಿನ್ನಲಿಕ್ಕೆ ಆಗೋದಿಲ್ಲ ಆ ಥರ ಏನೂ ಇಲ್ಲ, ತಿನ್ಬೋದು, ಅಷ್ಟು ಚೆನ್ನಾಗಿ ಆಗಿದೆ ಸ್ವಲ್ಪ. ಹಾಗೆ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಸಾಲೆ ಕೂಡ ತುಂಬ ಟೇಸ್ಟಿಯಾಗಿ ಬಂದಿದೆ, ಮಸಾಲ ಸಹ ತುಂಬ ಚೆನ್ನಾಗೇ ಆಗಿದೆ. ಖಾಲಿ ಆಯಿತು, ಎಲ್ಲರೂ ಸಹ ತಿಂದರು, ಏನು ವೇಸ್ಟ್ ಆಗಲಿಲ್ಲ, ಮಾಡಿದ್ದು ಖಾಲಿ ಆಯಿತು. ತುಂಬ ಬಿಸಿ ಉಂಟು, ಅದು ಮುಟ್ಲಿಕ್ಕೂ ಸಹ ಸಾಧ್ಯ ಇಲ್ಲ, ಬಾಳೆ ಎಲೆ ಮುಟ್ಲಿಕ್ಕೂ ಸಾಧ್ಯ ಇಲ್ಲ, ಚಿಕನ್ ಪೀಸ್ ಸಹ ಮುಟ್ಲಿಕ್ಕೂ ಅಷ್ಟೊಂದು ಬಿಸಿ ಉಂಟು.